ನೀನು ಬೇರೆ ಮೆಡಿಸಿನ್ ತಿನ್ನಿಲ್ವಾ?
ಎಲ್ರಿಗೂ ನಮಸ್ಕಾರ. ನಾನು ಮೊತ್ತಳ್ಳಿ ಸಚಿನ್ ಅಂತ, ಸಿದ್ದರಾಮಯ್ಯನವರ ಪಕ್ಷ ಅಂತಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿ. ಯಾಕೆಂದರೆ ಇಡೀ ಡಿ ದೇವರಾಜ್ ಅರಸು ಅವ್ರು ಬಿಟ್ಟರೆ ಅತಿ ಹೆಚ್ಚು ಸರ್ಕಾರಿ ಯೋಜನೆಗಳು ಮತ್ತು 5 ವರ್ಷ ಸಂಪೂರ್ಣವಾಗಿ ಅಧಿಕಾರವನ್ನು ಪೂರೈಸಿದಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯನವರು. ಯಾಕೆಂದರೆ ಇಡೀ ರಾಜ್ಯದ ಜನತೆಗೆ ಗೊತ್ತು ಅವರು ಎಂಥ ಮುಖ್ಯಮಂತ್ರಿ ಅಂತ. ಅಂತೆಯೇ ಅವ್ರಿಗೆ ಏನು ಈ ಹಗರಣದ ಪಟ್ಟಿ ಅದನ್ನು ಸೂಕ್ಷ್ಮವಾಗಿ ಜನಸಾಮಾನ್ಯರು ಅರ್ಥ ಮಾಡ್ಕೊತಾ ಹೋಯ್ತಾರೆ. ಏನು ಈಗ ಹಗರಣ ಹಗರಣ ಅಂತವ್ರೆ, ಅವ್ರು ಕೊಟ್ಟಿರೋ ಜಮೀನಿಗೆ ಬದಲಿ ಜಮೀನನ್ನ ತಗೊಂಡಿದ್ದಾರೆ. ಅದರಲ್ಲಿ ಯಾವುದೇ ಇದಿಲ್ಲ, ಯಾವುದೇ ಹಗರಣ ಇಲ್ಲ. ಅದನ್ನು ಸಾಮಾನ್ಯವಾಗಿ ಯೋಚನೆ ಮಾಡಿದ ಜನರು ರಾಜೀನಾಮೆ ಬೇಕು, ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ ಕಾರಣ ನಾನು ಇಂದು ನನ್ನ ಮೈನ ರಕ್ತ ತಕೊಂಡು, ನನ್ನ ದೇಹದ ರಕ್ತ ತಕೊಂಡು, ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತೇಳಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಪತ್ರವನ್ನು ಬರೀತಾ ಇದ್ದೀನಿ. ಇವತ್ತು ಭಾನುವಾರ ರಜೆ ಇರೋ ಕಾರಣ ಇದನ್ನು ನಾಳೆ ಅಂಚೆಗೆ ಹೋಗಿ ಪೋಸ್ಟ್ ಮಾಡಿ ಇದನ್ನು ಸಿದ್ದರಾಮಯ್ಯ ಸಾಹೇಬ್ರಿಗೆ ತಲುಪಿಸೋ ಕೆಲಸವನ್ನು ಮಾಡ್ತೀನಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರು ನಿಷ್ಕಳಂಕ ರಾಜಕಾರಣರು, ಭಾಗ್ಯಗಳ ಸರ್ದಾರರವರು. ಯಾವುದೇ ಕಾರಣಕ್ಕೂ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಸಂಪೂರ್ಣವಾಗಿ ಅಧಿಕಾರ ನಡೆಸ್ತಾರೆ. ಜೊತೆಗೆ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವುದಿಲ್ಲ. ತನಿಖೆಯನ್ನು ಎದುರಿಸಿ ಅವರು ನಿಷ್ಕಳಂಕರಾಗಿ ಹೊರಬರ್ತಾರೆ ಅನ್ನೋ ವಿಶ್ವಾಸ ಇಡೀ ಕರ್ನಾಟಕ ರಾಜ್ಯದ ಜನತೆಗದೆ. ಎಲ್ರಿಗೂ ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.